ಅಂದ್ರೆ ಒಂದು ಮಾತಿದೆ, ಮಾವಿನಕಟ್ಟೆ ಬ್ರಹ್ಮ ಅವ್ರ ಕೈ ಬಿಡಲ್ಲ, ಮತ್ತೆ ಮಂದಾರ್ತಿ ಅಮ್ಮ ಅವ್ರ ಕೈ ಬಿಡಲ್ಲ ಅಂತ. ಮಾತು
ಇಲ್ಲಿ ಆ ಕಾರ್ಣಿಕ ಎಲ್ಲ ಜಾಸ್ತಿ ಉಂಟು, ಶಕ್ತಿ ಆ ದೇವರ ಹತ್ರ ಒಂದು ಶಕ್ತಿ ತುಂಬಾ ಜಾಸ್ತಿ ಉಂಟು.
ಹೌದೌದು.
ಈ ರೀತಿ ವಿಗ್ರಹ ಸಾಧಾರಣ ಎಲ್ಲೂ ಇಲ್ಲ. ಯಾಕಂದ್ರೆ ನಾವು ರುಂಡಮಾಲೆ ಇರುವಂತಹ ವಿಗ್ರಹ, ಕರ್ಣಕುಂಡಲ, ಆನೆ ಕರ್ಣಕುಂಡಲ, ಇಂಥ ವಿಗ್ರಹ ಎಲ್ಲೂ ಇಲ್ಲ.
ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲ. ಹಾ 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 ಹಾ
ಇಲ್ಲಿ ಪ್ರಧಾನ ಹುತ್ತ, ಆ ಹುತ್ತ ಸುತ್ತ 8 ಮೂರ್ತಿಗಳು ಉಂಟು, ಮರದ ಮೂರ್ತಿಗಳು ಶ್ರೀ ಕ್ಷೇತ್ರದ, ಅದೇ ಪ್ರಧಾನ.
ಹಾ ಹಾ ಹಾ. ನಮಸ್ತೆ ಕರ್ನಾಟಕ, ಇವತ್ತು ನಂದು ಸ್ಪೆಷಲ್ ಎಪಿಸೋಡ್ಗೆ ಸ್ವಾಗತ. ಇವತ್ತು ನಾವು ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ ಮಂದಾರ್ತಿ ದೇವಸ್ಥಾನದಲ್ಲಿದ್ದೀವಿ. ಈ ದೈವಿಕ ಕ್ಷೇತ್ರದ ಪುರಾಣ ಹಾಗೂ ಇದರ ಮಹತ್ವವನ್ನು ತಿಳ್ಕೊಳ್ಳೋಣ. ಸೊ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲೇ ಬಾರಿ ಬಂದರೆ ತಪ್ಪದೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ, ಮತ್ತಷ್ಟು ಕಂಟೆಂಟ್ಗೆ ಸಪೋರ್ಟ್ ಮಾಡಿ.
ಹಿಂದ್ಗಡೆ ಹಾಗೆ ನೀವು ಎಲ್ಲಾದ್ರೂ ನೋಡಿರ್ಬೋದು ಮಂದಾರ್ತಿ ಫೋಟೋ ಅಂತ, ದುರ್ಗಾ ಪರಮೇಶ್ವರಿ ಮಂದಾರ್ತಿ ಅಂತ ಇರುವಾಗ ಅದ್ರ ಹಿಂದೆ ಒಂದು ಹುತ್ತ ತರ ಇರುತ್ತೆ ಅಲ್ವಾ?
ಹಾ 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 ಹೌದು, ಹುತ್ತ ಇರುತ್ತೆ. ಹೌದು ಹೌದು ಹೌದು.
ಸೊ ಅದನ್ನ ನೀವು ನೋಡ್ಬೇಕು ಅಂದ್ರೆ ಮಂದಾರ್ತಿ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ನಿಮ್ಗೆ ಹಿಂದ್ಗಡೆ ಹಿಂಭಾಗ, ಕರೆಕ್ಟ್ ಹಿಂಭಾಗ ವಾಲ್ಮೀಕ ದರ್ಶನ ಅಂತ ಇದೆ.
ಹಾ ಹಾ ವಾಲ್ಮೀಕಿ ದರ್ಶನ. ಹಾ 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 ಹಾ
ಸೊ ಅಲ್ಲಿ ಇಲ್ಲಿ ಬಂದ್ರೆ ಕರೆಕ್ಟಾಗಿ ಇಲ್ಲಿ ಬಂದು ಅಲ್ಲೊಂದು ಇದು ಕಾಣುತ್ತೆ ನಿಮ್ಗೆ, ಕಿಟಕಿ ಕಿಂಡಿ.
ಕಿಂಡಿ ತರ, ಕಿಟಕಿ ತರ ಇದೆ. ಹಾ
ಅದ್ರೊಳಗಡೆ ಸರಿಯಾಗಿ ನೋಡಿದ್ರೆ ಅಲ್ಲಿ ನಿಮ್ಗೆ 18 ಫೀಟಿನ ಉದ್ದದಂತ ಹುತ್ತ ಕಾಣಿಸುತ್ತೆ.
ಹಾ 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 ಹಾ.
ಗುರುಗಳು ಹೇಳಿದ ಹಾಗೆ ಸರ್ಪಶಾಪದಿಂದ ಕುಷ್ಠರೋಗವನ್ನು ಪಡೆದ ಸುದೇವ ಮುನಿ ಎಲ್ಲಿ ಹೋದರೂ ಅವನಿಗೆ ಪರಿಹಾರ ಸಿಗುವುದಿಲ್ಲ. ಆದರೆ ಮಂದಾರ್ತಿಯಲ್ಲಿರುವ ಈ ನಾಗತೀರ್ಥಕ್ಕೆ ಬಂದ ಮೇಲೆ ಅವನ ಕುಷ್ಠರೋಗ ಹೋಯಿತು ಅನ್ನೋ ಒಂದು ಕತೆ ಇದೆ.
ವೀಕ್ಷಕರು
ವೀಕ್ಷಕರಿಗೂ.
ನಾಗಲೋಕದಲ್ಲಿ ಶಂಖಚೂಡ ಅಂತ ಒಬ್ಬ ರಾಜ ಇರ್ತಾನೆ. ಅವನಿಗೆ ಅವ ಈಶ್ವರನ ಭಕ್ತ, ಈಶ್ವರನ ಭಾರಿ ಒಂದು ಭಕ್ತ ಅವ. ಅವನಿಗೆ 5 ಜನ ಹೆಣ್ಣು ಮಕ್ಕಳಿರ್ತಾರೆ. ಅವರಿಗೆ ದೇವರತಿ, ನಾಗರತಿ, ಚಾರುರತಿ, ಮಂದರತಿ, ನೀಲರತಿ ಅಂತ ಹೇಳಿ ಹೆಸರಿಡ್ತಾನೆ. ಅವನಿಗೆ ಆ ಮಕ್ಕಳು ಹುಟ್ಟಲಿಕ್ಕೆ ಮನುಷ್ಯ ಮಕ್ಕಳು ಇಲ್ಲ ಅವನಿಗೆ. ಕೇದಾರ ವ್ರತ ಅಂತ ಹೇಳಿ ಕೇದಾರ ವ್ರತ ಮಾಡಿ ಅದರಿಂದ ಅವನಿಗೆ 5 ಜನ ಮಕ್ಕಳು ಹುಟ್ಟುತ್ತಾರೆ. ಅವನಿಗೆ ಒಂದು ಆಸೆ ಉಂಟು, ಯಾಕಂತೇಳಿ ದೇವಲೋಕದಲ್ಲಿ ಅಲ್ಲಿ ಉಂಟು ಕುಮಾರಸ್ವಾಮಿ ಇದ್ದಾನಲ್ಲ, ಅವನ ಮದುವೆ, ಅವನನ್ನ ನನ್ನ ಮಕ್ಕಳನ್ನ ಅವನಿಗೆ ಕೊಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾನೆ.
ಆಸೆ ಇಟ್ಕೊಂಡಿರ್ತಾನೆ ಅಷ್ಟು ಬಿಟ್ಟರೆ ಮತ್ತೆ ಅವ ಸಾಯ್ತಾನೆ, ಅವನಿಗೆ ಆಗುದಿಲ್ಲ ಮಾಡಲಿಕ್ಕೆ. ಆದರೆ ಇದು ಅಲ್ಲಿ 5 ಜನ ಮಕ್ಕಳು ಅವರು ಇದ್ದಾರಲ್ಲ, ಅವರೇ ಹಾಗಾದರೆ ನಾವು ಅಲ್ಲಿ ಸುಬ್ರಹ್ಮಣ್ಯನ ಮದುವೆ ಆಗಬೇಕಂತ ನಮ್ಮ ತಂದೆ ಆಸೆ ಉಂಟಲ್ಲ, ನಾವೇ ದೇವಲೋಕಕ್ಕೆ ಹೋಗಿ ಅಲ್ಲಿ ಅವನ ಹತ್ರ ಕೇಳಿ, ನಾವು ಈಶ್ವರನಲ್ಲಿ ಕೇಳಿ ನಾವು ಅವನನ್ನು ಮದುವೆ ಆಗುವ ಅಂತೇಳಿ ಅವರೇ ಅದರಲ್ಲಿ ಹಿರಿಯವಳು ದೇವರತಿ, ಅವಳೇ ಮುಂದಾಳತ್ವದಲ್ಲಿ ಅವರು 5 ಜನ ನಾಗಲೋಕ ಅಲ್ಲಿ ಹೋಗ್ತಾರೆ. ಎಲ್ಲಿಗೆ? ಈಶ್ವರ ಇದ್ದಲ್ಲಿ ಹೋಗ್ತಾರೆ. ಅಲ್ಲಿ ಹೋಗುವಾಗ ನಂದಿ ಇರ್ತಾನೆ, ಅವ ತಡಿತಾನೆ. ತಡೆದು ಇವರು ಹೋಗ್ತಾರೆ. ನಾವು ಒಳಗೆ ಹೋಗ್ಬೇಕಂತ ಹೇಳಿದ್ರೆ ನಂದಿ ಕೇಳುವುದಿಲ್ಲ, ನೀವು ಈ ಸಮಯದಲ್ಲಿ ನೀವು ಬಂದರೆ ನಿಮ್ಮನ್ನು ಒಳಗೆ ಬಿಡುವುದಿಲ್ಲ, ಈಗ ನೀವು ಮತ್ತೆ ಮತ್ತೆ ಬನ್ನಿ ಅಂತ ಹೇಳ್ತಾನೆ. ಇವರು ಕೇಳುವುದಿಲ್ಲ, ನಾವು ನಮ್ಮ ತಂದೆ ಎಲ್ಲ ನಾವು ಈಶ್ವರನ ಭಕ್ತರಾದ್ರಿಂದ ನಾವು ಹೋಗ್ತೇವೆ ಒಳಗೆ ಅಂತ ಹೇಳ್ತಾರೆ. ಆವಾಗ ನಂದಿ ಶಾಪ ಕೊಡ್ತಾನೆ, ನೀವು 5 ಜನ ಇಲ್ಲಿ ಇದರಲ್ಲಿ ಭೂಲೋಕದಲ್ಲಿ ನೀವು 5 ಜನ 4 ಕನ್ಯಕರು ಬೇರೆ ಬೇರೆ ದಿಕ್ಕಿನಲ್ಲಿ ಕಾಡ್ಗಿಚ್ಚಿನಲ್ಲಿ ನೀವು ಒದ್ದಾಡಿ ಅಂತೇಳಿ ಹೇಳಿ ಅವರಿಗೆ ಶಾಪ ಕೊಡ್ತಾನೆ. ಆವಾಗ ಅವರಿಗೂ ಸಿಟ್ಟು ಬರ್ತದೆ, ಅವರು ಕೂಡ ನಂದಿ ಶಾಪ ಕೊಡ್ತಾರೆ, ನೀನು ಭೂಲೋಕದಲ್ಲಿ ರಾಕ್ಷಸನಾಗಿ ಹುಟ್ಟು ಅಂತ. ಆವಾಗ ಎಂತ ಮಾಡ್ಲಿಕ್ಕೆ, ಶಾಪ ಕೊಟ್ಟಾಯ್ತು ಗುರು, ಅವರಿದೆ ಶಾಪ ಇವ್ರು ಕೊಟ್ಟ ಇವ್ರು ಕೊಟ್ಟಾಯ್ತು. ಕಡೆಗೆ ಈಶ್ವರ ಪಾರ್ವತಿರಲ್ಲಿ ಹೋಗಿ ಕೇಳ್ತಾರೆ. ಆವಾಗ ಈಶ್ವರ ಹೇಳ್ತಾನೆ, ಏನು ತೊಂದರೆ ಇಲ್ಲ, ಇದು ಆಗ್ಬೇಕಂತ ಮುಂದೆ ಏನೋ ಇದರಿಂದ ಆಗ್ಬೇಕಂತ ಉಂಟು, ಒಳ್ಳೆ ಕೆಲಸ ಆಗ್ತದೆ, ರಾಕ್ಷಸನಾಗಿ ಹುಟ್ಟಲೇಬೇಕು ನಿನ್ನಲ್ಲಿ. ಮತ್ತೆ ನಾಲ್ಕು ಕನ್ನಿಕರು ಹೇಳ್ತಾರೆ, ಪಾರ್ವತಿ ಹೇಳ್ತಾರೆ, ನಿಮ್ಮನ್ನೆಲ್ಲ ನಾವು ಮತ್ತೆ ಮುಂದೆ ನಿಮ್ಮನ್ನೆಲ್ಲ ನಾವು ಒಳ್ಳೆ ರೀತಿಯಲ್ಲಿ ನೋಡ್ಕೊತೀವಿ, ನಮ್ಮ ಇದು ಸುಬ್ರಹ್ಮಣ್ಯ ಸಾನ್ನಿಧ್ಯದಲ್ಲೇ ನಿಮ್ಮನ್ನು ಇಡುವಾಗೆ ನಾವೆಲ್ಲ ವ್ಯವಸ್ಥೆ ಮಾಡ್ತೇವೆ, ನೀವು ಹೋಗಿ ಅಂತ ಹೇಳ್ತಾರೆ. ಆಯ್ತು, ಅದಾಯ್ತು. ಅದಾದ್ಮೇಲೆ ಮತ್ತೆ ಕಡೆಗೆ ಸ್ವಲ್ಪ ಮುಂದೆ ಅವರು ಹೋಗ್ತಾ, ಅವರ ನಾಲ್ಕು ಕನ್ನಿಕರ ಒಂದು ಕಾಡಿನಲ್ಲಿ ಹೋಗ್ತಾ ಇರುವಾಗ ಅದೇ ವ್ಯಾಘ್ರಪಾದ ಅಂತ ಒಬ್ಬ ಮುನಿ ಸಿಗ್ತಾನೆ. ಅವ ಮತ್ತೆ ಪುನಃ ಶಾಪ ಕೊಡ್ತಾನೆ, ನೀವೆಲ್ಲ ಅವರೆಲ್ಲ ಬೇರೆ ಬೇರೆಯಾಗಿ ಒಂದು ಶಾಪ ಸಿಕ್ಕಿದೆ, ಆ ಮುನಿ ನೀವೆಲ್ಲ ಒಟ್ಟಿಗೆ ಇದ್ದು ನೀವೆಲ್ಲ ಕಾಡ್ಗಿಚ್ಚಿನಲ್ಲಿ ಬೆಂದಾಗುವಂತೆ ಶಾಪ ಕೊಡ್ತಾನೆ ಒಟ್ಟಿಗಾಗಿ. ಯಾಕಂದ್ರೆ ಅವ್ರು ಹೋಗುವಾಗ ಶಬ್ದ ಆಗ್ತದೆ, ಆ ಶಬ್ದದಿಂದ ಅವನಿಗೆ ಮುನಿಗೆ ಸಿಟ್ಟು ಬಂದು ಶಾಪ ಕೊಡ್ತಾನೆ. ಆವಾಗ ಅವರು ಹೇಳ್ತಾರೆ, ನಮಗೆ ಶಾಪದ ಮೇಲೆ ಶಾಪ, ಎಂತ ಮಾಡೋದು ಗೊತ್ತಿಲ್ಲ, ಇನ್ನು ಎಂತ ಮಾಡೋದು ಅಂತ ಕೇಳುವಾಗ, ಹಾಗಾದ್ರೆ ನಿಮಗೆ ಹಸುವೆ ಮತ್ತು ತೃಷ ಮತ್ತು ಬಾಯಾರಿಕೆಯನ್ನು ಆಗಿದ್ದ ಹಾಗೆ ನಾವು ವ್ಯವಸ್ಥೆ ಮಾಡ್ತೇನೆ, ನೀವು ಒಂದೇ ದಿಕ್ಕಿನಲ್ಲಿ ಇರೀರಿ, ನಿಮಗೆ ಮುಂದೆ ಒಬ್ಬ ರಾಜಭ್ರಷ್ಟನಾದ ಒಬ್ಬ ರಾಜ ಬರ್ತಾನೆ, ಅವ ಅಲ್ಲಿ ಯುದ್ಧದಲ್ಲಿ ಸೋತು ಅವ ಬರ್ತಾನೆ, ಅವ ನಿಮ್ಮ ರಕ್ಷಣೆ ಮಾಡ್ತಾನೆ ಅಂತೇಳಿ ಹೇಳಿ ಹೋಗ್ತಾನೆ. ಯಾರು? ವ್ಯಾಘ್ರಪಾದ ಮುನಿ. ನಂತರ ಅಲ್ಲಿ ರಾಜ್ಯ ಭ್ರಷ್ಟ ಆಗುತ್ತೆ, ಒಬ್ಬ ದೇವರ್ಮ ಅಂತ ಒಬ್ಬ ರಾಜ, ಅವಂತಿಯ ರಾಜ ದೇವರ್ಮ ಅಂತ, ಅವನ ರತ್ನಾಕಿ ಅಂತ ಅವನ ಮತ್ತೊಬ್ಬ ಅವನಿಗೆ ಎದುರಿನ ಒಬ್ಬ ರಾಜ ಇರ್ತಾನೆ. ಅಲ್ಲಿ ಯುದ್ಧ ಆಗ್ತದೆ. ಮುಂಚೆ ಅವ ಸಾಮಂತ ರಾಜ, ಅವನು ಯುದ್ಧ ಮಾಡಿ ಅವನಲ್ಲಿ ಸೋಲ್ತಾನೆ. ಯಾರು? ದೇವರ್ಮ. ದೇವರ್ಮ ಕಾಡಿಗೆ ಬರ್ತಾನೆ. ಕಾಡಿಗೆ ರಾಜಭ್ರಷ್ಟನಾಗಿ ಕಾಡಿಗೆ ಬರುವಾಗ ಇವರು 5 ಜನ ಅಲ್ಲಿ ಕಾಡ್ಗಿಚ್ಚಿನಲ್ಲಿ ನಮ್ಮ ರಕ್ಷಣೆ ಮಾಡಿ ಅಂತ ಕೇಳ್ಕೊಳ್ತಾರೆ. ಆವಾಗ ಮೊದಲವ ಒಪ್ಪುವುದಿಲ್ಲ, ಹಾವುಗಳೆಲ್ಲ ಅವು ಎಂತ ಮಾಡ್ತದೆ. ಕಡೆಗೆ ಅವರೆಲ್ಲ ಹೇಳ್ತಾರೆ, ನಾವು ನಾಗ ಶಂಖಚೂಡನ ಮಕ್ಕಳು ನಾವು 5 ಜನ, ಆದ್ರೆ ನಾವು ರಕ್ಷಣೆ ಮಾಡಿ ನಿಮಗೆ ಉಪಕಾರ ಮಾಡ್ತೇವೆ ನಾವು ಅಂತ ಹೇಳ್ತಾರೆ. ಆವಾಗ ಒಬ್ಬರೊಬ್ಬರೇ ಅವನ ಈ ಬಟ್ಟೆಗೆ ಹಾರ್ತಾರೆ, 5 ಜನ ಹಾರ್ತಾರೆ. ಅವೆಲ್ಲ ಒಟ್ಟಾಗಿ ಇಟ್ಕೊಂಡು ಬರುವಾಗ ಒಂದೊಂದೇ ದಿಕ್ಕಿನಲ್ಲೇ ಒಬ್ರೊಬ್ಬರೇ ಹೋಗ್ತಾರೆ. ಯಾವ ಸುಬ್ರಹ್ಮಣ್ಯ ಸಾನ್ನಿಧ್ಯದಲ್ಲಿ ಅವರು ಇರ್ಬೇಕಂತ ಅವರದ್ದು ಮನಸ್ಸು, ಅವರವರೇ ಯಾವುದನ್ನ ಆರಿಸ್ಕೊಂಡು ಬರ್ತಾರೆ. ಅಲ್ಲಿ ಒಬ್ರು ದೇವರತಿ ಅಂತ ಬರುವಾಗ ನರಸಿಂಹನ ಖಾನ್ ಅಂತ ಉಂಟು ಇಲ್ಲಿ, ಅಲ್ಲಿ ಹತ್ರ ಹುತ್ತ ಉಂಟು. ಅವ ಎಲ್ಲ ಬಟ್ಟೆಯಲ್ಲಿ ಬಟ್ಟೆ ಇಟ್ಕೊಂಡು ಹಾವನ್ನು ಇಟ್ಕೊಂಡು ಕೂತ್ಕೊಂಡು ದೊಡ್ಡ ಹಾವು ದೇವರತಿ ಅಂತ ಹೇಳುವಳು ಅಲ್ಲಿ ಹೋಗಿ ಐಕ್ಯ ಆಗ್ತಾಳೆ, ಯಾವ್ದು ಹುತ್ತದಲ್ಲಿ ಇರ್ತಾಳೆ. ಸ್ವಲ್ಪ ಮುಂದೆ ಬರ್ತಾನೆ ಈ ಕಡೆ ನಾಗರತಿಯ ನಾಗೀರ್ತಿ ಖಾನೆ ಅಂತ ಆಗ್ತದೆ. ಈಗ ನಾಗೀರ್ತಿ ಖಾನ್ ಉಂಟಲ್ಲಿ, ಅಲ್ಲಿ ಒಂದು ಹುತ್ತ ಉಂಟು, ಅದ್ರೆ ನಾಗೀರ್ತಿ ಅಂತೇಳಿ ಆ ನಾಗರತಿ ಅಂತ ಎರಡನೇ ಅವಳು ಹೋಗಿ ಅಲ್ಲಿ ಸೇರ್ಕೊಳ್ತಾರೆ. ಮುಂದೆ ಬರ್ತಾನೆ ಚಾರುವತಿ ಅಂತ ಮೂರನೇ ಅವಳು, ಅವಳು ಹಾಗೆ ಚೋರಾಡಿ ಅಂತ ಉಂಟು ಅಲ್ಲಿ, ಆ ಚೋರಾಡಿ ಅಂತ ಕಾನೂನು ಉಂಟು, ಅಲ್ಲಿ ಹೋಗಿ ಸೇರ್ಕೊಳ್ತಾರೆ. ಅಲ್ಲೂ ಹುತ್ತ ಉಂಟು. ಹುತ್ತ ಅಂದ್ರೆ ಸುಬ್ರಹ್ಮಣ್ಯನ ಸಾನ್ನಿಧ್ಯ.
ಕಡೆಗೆ ಇಲ್ಲಿಗೆ ಬರ್ತಾರೆ ಮಂದಾರ್ತಿ. ಮಂದಾರ್ತಿಗೆ ಬರುವಾಗ ಇಲ್ಲೂ ಹುತ್ತ ಉಂಟು ಇಲ್ಲಿ ದೇವಿಯಲ್ಲಿ. ಇಲ್ಲಿ ಬಂದು ಅಲ್ಲಿ ಸುಬ್ರಹ್ಮಣ್ಯ ಸಾನ್ನಿಧ್ಯದ ಹುತ್ತ, ಆವಾಗ ಅಲ್ಲಿ ಬಂದು ಸೇರ್ಕೊಳ್ತಾರೆ. ಕಡೆ ಒಂದು ಹಾವು ಮಾತ್ರ ಉಳಿತದೆ ಅವನಲ್ಲಿ. ಅವ ಅಲ್ಲಿ ಆಗಿ ಮತ್ತೆ ಆ ಕಡೆ ಹೋಗುವಾಗ ಅಲ್ಲಿ ನೀಲಾವರದಲ್ಲಿ ಹೋಗಿ ಸೇರ್ತಾಳೆ. ಅದು ಹೊಳೆ ಉಂಟು, ಹೊಳೆ ದಾಟಿಕೊಂಡು ಆ ಕಡೆ ಹೋಗಿ ಸೇರ್ತಾಳೆ ಅವಳು, ಸಣ್ಣವಳು ನೀಲರತಿ ಅಂತ. ಅಲ್ಲಿ ಹೋಗಿ ಸೇರುವಾಗ ಅಲ್ಲಿ ನೀಲರತಿ, ಅಲ್ಲಿ ಪಂಚಮೇಕಾನ್, ಅವಳು ಐದನೇ ಅವಳಾದ್ರಿಂದ ಪಂಚಮೇಕಾನ್ ಅಂತ ಹೆಸರುಂಟು. ಮತ್ತೆ ನೀಲರತಿ ಅಂದ್ರೆ ನೀಲಾವರ. ಅಲ್ಲಿ 5 ಜನ ಅಲ್ಲಿ ಆಯ್ಕೊಳ್ತಾರೆ. ಸುದೇವ್ ಅಂತ ಒಬ್ಬ ಮುನಿ ಬ್ರಾಹ್ಮಣ, ಅವಲ್ಲಿ ಯಾವುದು ತೋಟದ ಕೆಲಸ ಮಾಡುವಾಗ ಅವನಿಗೆ ಸರ್ಪ ಸಿಗ್ತದೆ. ಸರ್ಪಶಾಪದಿಂದ ಅವನಿಗೆ ಇದು ಶಿಕ್ಷಣ ಪ್ರಾಪ್ತ ಆಗ್ತದೆ. ಅವ ಕಡೆಗೆ ರಾತ್ರಿ ಸ್ವಪ್ನದಲ್ಲಿ ನೀನು ಕೊಲ್ಲೂರಿಗೆ ಹೋಗು, ನಿನಗೆ ಅದರಿಂದ ಮುಕ್ತಿ ಸಿಗ್ತದೆ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ತಾನೆ. ಅಲ್ಲಿಗೆ ಹೋದ್ರೆ ಅವನು ಸೌಪರ್ಣಿಕ ನದಿಯಲ್ಲಿ ಸ್ನಾನ ಮಾಡಿದ್ರೆ ಅವನಿಗೆ ಅಂತ ಆಗ್ಲಿಲ್ಲ. ಆವಾಗ ಅಲ್ಲಿ ಮತ್ತೊಂದು ಸ್ವಪ್ನ ಕಾಣ್ತದೆ, ನೀನು ಮಂದಾರ್ತಿಗೆ ಹೋಗು, ಮಂದಾರ್ತಿಯಲ್ಲಿ ನೀನು ಹೋಗಿ ನೆಲೆದಿದ್ದರೆ ನೀನು ನಾಗತೀರ್ಥ ಉಂಟು, ನಾಗತೀರ್ಥನ ಸ್ನಾನ ಮಾಡಿದ್ರೆ ನಿನ್ನ ಕುಷ್ಠರೋಗ ಪರಿಹಾರ ಆಗ್ತದೆ ಅಂತ ಹೇಳ್ತಾನೆ. ನಾವು ಅದೇ ರೀತಿ ಮಂದಾರ್ತಿ ಬರ್ತಾನೆ. ಇಲ್ಲೇ ನಾಗತೀರ್ಥನ ಸ್ನಾನ ಮಾಡಿದ ನಂತರ ಅವನು ಕುಷ್ಠರೋಗ ಪರಿಹಾರ ಆಗ್ತದೆ. ಅವ ಇಲ್ಲೇ ಇರ್ತಾನೆ. ಸುದೇವ ಅಂತ ಮುನಿ ಅಂತ, ಸುದೇವ ಮುನಿ ಆಗ್ತಾನೆ ಕಡೆ, ಅದು ಬ್ರಾಹ್ಮಣ. ಅವ ತಂದೆ ಅವನ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಮಂದಾರ್ತಿಯಲ್ಲಿ ಐಕ್ಯವಾಗಿ ಇಲ್ಲೇ ಇರ್ತಾನೆ, ಮಂದಾರ್ತಿಯಲ್ಲಿ ಇರ್ತಾನೆ ಅವನು. ಆವಾಗ ಅಲ್ಲಿ ಅವನಿಗೆ ಯಾವುದು ದೇವರ ರಾಜನಿಗೆ ರಾಜಭ್ರಷ್ಟ ಆಗಿದ್ದಾನಲ್ಲ, ಆ ಹಾವುಗಳು ಹೇಳ್ತವೆ, ನಿಮಗೆ ಹೇಳಿದ್ದಲ್ಲ ಮುಂಚೆ, ನಿಮಗೆ ಅಂತ ಒಳ್ಳೇದು ಮಾಡ್ತೇವೆ ಅಂತ ಹೇಳಿದಾರಲ್ಲ. ಆವಾಗ ಅವನಿಗೆ ಏನೇ ಇಲ್ಲ, ಅವ ಹಾಗೆ ಅಲಿತೇ ಇರ್ತಾನೆ. ಕಡೆಗೆ ರಾಜಾದಿತ್ಯ ಅಂತೇಳಿ ಒಬ್ಬರಿದ್ದಾರೆ, ಒಬ್ಬ ರಾಜ ಇದ್ದಾನೆ. ಅವನ ಮಗಳು ಜಲಜಾಕ್ಷಿ ಅಂತ ಇದ್ದಾನೆ. ಇವ ಆವಾಗ ಅವನಿಗೆ ಸ್ವಪ್ನದಲ್ಲಿ ಹೇಳ್ತಾರೆ ನಾಗಕನ್ಯೆಗಳು 5 ಜನ ಬಂದು, ನಾವು ಆ ರಾಜಾದಿತ್ಯನ ಮಗಳ ಜಲಜಾಕ್ಷಿಗೆ ನಾವು ಕಟ್ತೇವೆ 5 ಜನ ಒಟ್ಟಿಗೆ. ಆವಾಗ ಅವಳು ಸಾಯ್ತಾಳೆ. ಆವಾಗ ನೀನು ಬಂದು ಅಲ್ಲಿ ಔಷಧಿ ಕೊಟ್ಟುಕೊಳ್ಳ, ನಾವು ಗುಣ ಆಗ್ತದೆ, ಆವಾಗ ನಿನಗೆ ರಾಜ್ಯ ಗೀಜ್ಯ ಎಲ್ಲ ಸಿಗ್ತದೆ ಅಂತೇಳಿ ಸ್ವಪ್ನದಲ್ಲಿ ಬಂದು ಹೇಳ್ತಾರೆ. ಅದೇ ರೀತಿಯಲ್ಲಿ ಅವಳು ಒಂದ್ಸಲ ಇಲ್ಲಿಗೆ ಹೋದಾಗ ಆ ಜಲಕ್ರೀಡೆಗೆಲ್ಲ ಹೋಗುವಾಗ ಈ 5 ಹಾವುಗಳು ಒಟ್ಟಿನಿಂದ ಹೋಗಿ ಅವಳಿಗೆ ಕಚ್ತವೆ. ಅಲ್ಲಿ ಸಾಯ್ತಾಳೆ. ಸಾಯೋದಂದ್ರೆ ಇದಾಗುದಿಲ್ಲ. ಆವಾಗ ಯಾರು ಔಷಧಿ ಅವ ಹೇಳ್ತಾನೆ, ಇದು ಯಾರು ಇವನ್ನ ಇದು ಮಾಡಿ ಕೊಟ್ಟರೆ, ಯಾವನ್ನ ಬದುಕಿಸಿ ಕೊಟ್ಟರೆ ಅರ್ಧ ರಾಜ್ಯ, ಮತ್ತೆ ನನ್ನ ಮಗಳನ್ನು ಕೊಟ್ಟು ನನ್ನ ಮಗಳ ದಾರಿಯಲ್ಲಿ ಕೊಡ್ತೇನೆ ಅಂತ ಅವ ಡೊಂಗರ ಹೊರ್ತಾನೆ. ಆವಾಗ ಇವ ಅಲ್ಲಿ ಹೋಗ್ತಾನೆ, ಅವನಿಗೆ ಗೊತ್ತಾಗ್ತದೆ, ಅಲ್ಲಿ ಹೋಗ್ತಾನೆ. ಅವ ಅದೇ ರೀತಿಯಲ್ಲಿ ಅಲ್ಲಿ ಸ್ವಲ್ಪ ಮದ್ದು ಮಾಡಿಕೊಳ್ಳೆ, ಔಷಧಿ ಕೊಟ್ಟುಕೊಳ್ಳೆ ಅವಳು ಹುಷಾರಾಗಿ ಮತ್ತೆ ಮುತ್ತನಿತೆಯಾಗಿ ಅವನ ರಾಜ್ಯ ಸಿಗ್ತದೆ, ಎಲ್ಲ ಆಗ್ತದೆ. ಅವ ಕಡೆಗೆ ಅವನ ವೈರಿ ರತ್ನಾಕಿ ಅವನ ಅನ್ಕೊಂಡು ರಾಜ್ಯ, ಅವನಿಗೆ 3 ರಾಜ್ಯ ಸಿಕ್ಕಿದಾಗ ಆಗ್ತದೆ. ಇದಾಗಿ ಅಂತ ಇಲ್ಲಿ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅಲ್ಲಿ ವ್ಯಾಘ್ರಪಾದ ಮುನಿ ಇದ್ದಾನಲ್ಲ, ವ್ಯಾಘ್ರಪಾದ ಮುನಿ ಇಲ್ಲೂ ಅಲ್ಲಿ ಬೇಡರ ಕನ್ಯೆ ಅವಳು ಮಾಲಿನಿ ಅಂತಿದ್ದಾನೆ. ಅವಳು ಅವನ ಮೇಲೆ ಮೋಹ ಆಗಿ ಅವಳನ್ನು ಮದುವೆ ಆಗ್ಬೇಕಂತ ಕೇಳ್ಕೊಳ್ತಾನೆ. ಆವಾಗ ವ್ಯಾಘ್ರಪಾದ ಮುನಿ ಹೇಳ್ತಾನೆ, ಇದು ಈ ಟೈಮಲ್ಲಿ ಈ ಸಮಯದಲ್ಲಿ ನನ್ನ ಕೂಡಿದ್ರೆ ಮಕ್ಕಳಾದ್ರೂ ಒಳ್ಳೆಯ ಮಕ್ಕಳು ಹುಟ್ಟುದಿಲ್ಲ, ಕೆಟ್ಟ ರಕ್ಕಸರೇ ಹುಟ್ಟುತ್ತಾರೆ ಅಂತ ಹೇಳ್ತಾನೆ. ಆದ್ರೂ ಅವಳು ಕೇಳುದಿಲ್ಲ. ಅವಳಿಂದ ವ್ಯಾಘ್ರಪಾದದಿಂದ ಅವಳು ಯಾವುದು ಗರ್ಭಿಣಿಯಾಗಿ ಅವಳಿಗೆ ಮಗು ಹುಟ್ಟುತ್ತದೆ. ಅದು ಈ ಯಾವುದು ಈ ನಂದಿ ಶಾಪಕ್ಕೆ ತುತ್ತಾದ ಮಹಿಷಾಕ್ಷಿ ಅಂತ ಹೇಳ್ತಾನೆ. ಆ ಮಹಿಷಾಸುರ ಅವನೇ ಮಹಿಷಾಕ್ಷಿ ಆಗ್ತಾನೆ ಆವಾಗ. ಅದು ರಕ್ಕಸ ಅವನಿಗೆ ವ್ಯಾಘ್ರಪಾದ ಮುನಿಗೆ ಹುಟ್ಟುದು. ವ್ಯಾಘ್ರಪಾದ ಅಂದ್ರೆ ಇವಾಗ ಹುಲಿಕಲ್ಲು ಅಂತೇಳಿ ಅವ ಅಲ್ಲಿ ಇದ್ದಂತೆ ಹುಲಿಕಲ್ಲಿ, ಅದು ವ್ಯಾಘ್ರಪಾದ ಅಂತ ಹೇಳೋದು. ಆಯ್ತು, ಮಹಿಷಾಸುರ ಹುಟ್ಟುತ್ತಾನೆ, ಅವ ದೊಡ್ಡದಾಗ್ತಾನೆ, ಅವನೊಟ್ಟಿಗೆ ಕೆಲವು ರಕ್ಕಸರು ಸೇರ್ಕೊಳ್ತಾರೆ. ಅವರೆಲ್ಲ ಈ ಜಲಜಾಕ್ಷಿ ಉಂಟಲ್ಲ, ಜಲಜಾಕ್ಷಿ ಇದ್ದಲ್ಲ, ಅವಳು ಒಂದ್ಸಲ ಹೀಗೆ ವನವಿಹಾರಕ್ಕೆ ಹೋಗುವಾಗ ಅಲ್ಲಿ ಅವರು ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿ ನನ್ನ ಮದುವೆ ಆಗಲಿ ಕೇಳ್ತಾನೆ, ಅವ ಒಪ್ಪುದಿಲ್ಲ. ಅಷ್ಟರೊಳಗೆ ಏನಾಗ್ತದೆ ಅಂತ ಹೇಳಿದ್ರೆ, ದೇವರ ಮನೆಗೆ ಕನಸಿನಲ್ಲಿ ಒಂದು ಇದಾಗ್ತದೆ, ಎಂದು ನೀನು ಮಂದರ್ತಿ ಅಂತ ನೀನು ನಂಬ್ಕೊಂಡಿದ್ದೀಯಲ್ಲ, 3 ವರ್ಷ ಆಯ್ತು ಅವನಿಗೂ ಮಕ್ಕಳಾಗುದಿಲ್ಲ. 4ನೇ ವರ್ಷ ಮಂದರ್ತಿಗೆ ಬರುವಾಗ ನೀನು ನನ್ನ ವಾರಾಹಿಯಲ್ಲಿ ವಿಗ್ರಹ ಉಂಟು, ದುರ್ಗಾ ಪರಮೇಶ್ವರಿ ವಿಗ್ರಹ ಉಂಟು, ಅದನ್ನು ಮಂದರ್ತಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ನಿನ್ನ ಮಕ್ಕಳಾಗ್ತದೆ ಅಂತ ಒಟ್ಟು ಬಂದು ಇದರಲ್ಲಿ ಹೇಳ್ತಾನೆ. ಯಾವುದರಲ್ಲಿ? ರಾತ್ರಿ ಕನಸಿನಲ್ಲಿ. ಅವನಿಗೆ ಒಂದು ಮನೆಯಲ್ಲಿ ಕೇಳ್ತಾನೆ, ಅವನ ಹೆಂಡತಿ ಎಲ್ಲ ಇದು ಪಿತ್ತ ಔಷಧಿ, ಪಿತ್ತ ಪ್ರಕೋಪ, ನೀವು ಮಾಡೋದು ಬೇಡ, ಅದೇನೋ ನೀವು ಬೆಳಗಿನ ಜಾಮಕ್ಕೆ ಕಟ್ಟಿದ ಕನಸು, ಅದು ಗಡಿಬಿಡಿ ಇಲ್ಲ, ಏನಾಗುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ ಅದನ್ನ ಮರ್ತು ಬಿಡ್ತಾನೆ. ಆವಾಗ ಅವನಿಗೆ ಕಷ್ಟ ಬರ್ತದೆ. ಇವರ ಮಹಿಷಾಸುರ ಬಂದು ಜಲಜಾಕ್ಷನ ಎಳ್ಕೊಂಡು ಹೋಗ್ತಾನೆ. ಆವಾಗ ಇಲ್ಲಿಗೆ ಬರ್ತಾನೆ, ಇಲ್ಲಿ ಮಂದಾರ್ತಿಯಲ್ಲಿ ಆ ಸುದೇವ ಮುನಿ ಇದ್ದಲ್ಲಿ ಬರ್ತಾನೆ. ಆವಾಗ ಸುದೇವ ಮುನಿ ಹೇಳ್ತಾನೆ, ನಿಮ್ಮನ್ನ ರಕ್ಷಣೆ ಮಾಡ್ತೇನೆ, ದೇವಿ ರಕ್ಷಣೆ ಮಾಡ್ತಾರೆ ನಮ್ಮನ್ನ, ನಾವಿಲ್ಲಿ ಇರುವ, ಆದ್ರಿಂದ ನಾವು ಏನ್ ಬೇಕಾದ್ರೆ ಆಗಲಿ. ಆವಾಗ ಅಲ್ಲಿ ಮಹಿಷಾಸುರ ಅವನು ಕಳಿಸಿಕೊಡ್ತಾನೆ, ಅವನ ಸೇನಾಪತಿ ಮಹೋದರ ಅಂತ ಒಬ್ಬ ರಕ್ಕಸಿದ ಅವನು ಕಳಿಸಿಕೊಡ್ತಾನೆ ಇಲ್ಲಿಗೆ. ಅವ ಇಲ್ಲಿ ಬಂದು ನೋಡುವಾಗ ಇಲ್ಲಿ ಜಲಜಾಕ್ಷಿ ಇರ್ತಾರೆ, ಮತ್ತೆ ದೇವಿ ಇರುವುದಿಲ್ಲ, ಜಲಜಾಕ್ಷಿ ಇರ್ತಾರೆ. ಕೊಡ್ಲಿಕ್ಕೆ ಹೇಳ್ತಾನೆ, ಕೊಡುವುದಿಲ್ಲ. ಆವಾಗ ಅವ ಬಾಣ ಬಿಡ್ತಾನೆ. ಅಲ್ಲಿ ದೇವರ ಹಿಂದ್ಗಡೆ ದೊಡ್ಡ ಹುತ್ತ ಪ್ರತ್ಯಕ್ಷ ಆಗ್ತದೆ ಅಂತೆ. ಅವ ಬಿಟ್ಟ ಯಾವುದು ಮಹೋದರ ಬಿಟ್ಟ ಬಾಣಗಳೆಲ್ಲ ಹುತ್ತದಲ್ಲಿ ಐಕ್ಯವಾಗಿ ಹೋಗ್ತವೆ. ಆವಾಗ ಅವನಿಗೆ ಇದಾಗಿ ಕಡೆಗೆ ದೇವಿ ಪ್ರತ್ಯಕ್ಷ ಆಗ್ತಾರೆ, ದುರ್ಗಾ ಪರಮೇಶ್ವರಿ ಬರ್ತಾರೆ. ದುರ್ಗಾ ಪರಮೇಶ್ವರಿ ಬಂದು ಅವನು ಕೊಲ್ತಾರೆ. ಆವಾಗ ಮಹಿಷಾಸುರನಿಗೆ ಅಂತ ಬರ್ಲಿಕ್ಕೆ ಆಗುದಿಲ್ಲ, ಇವ ಸತ್ತೋಗ್ತಾನಲ್ಲ. ಮತ್ತು ಅವನ ಮಂತ್ರಿ ದುರ್ಮುಖ ಅಂತಿದ್ದ, ಅವನು ಕಳಿಸಿ ಕೊಡ್ತಾನೆ. ಅವ ಇಲ್ಲಿ ಬರ್ತಾನೆ. ಅವ ಇಲ್ಲಿ ಬರುವಾಗ ಇಲ್ಲಿ ಯಾವ್ದು ಎಂತ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ಕೆಂಡದ ಹೊಳೆಯಾಗಿ ಮಂದರ್ತಿಲಿ ಕೆಂಡ, ಅವನಿಗೆ ಮಾಯಾವಿಗಳಲ್ಲವಲ್ಲ, ರಕ್ಕಸರಲ್ಲ, ಕೆಂಡದ ಹೊಳೆಯಾಗಿ ಇಡೀ ಮಂದರ್ತಿಯನ್ನು ಸುಟ್ಟು ಬಿಡುದು ಅಂತ ಹೇಳಿ ಕೆಂಡದ ಹೊಳೆಯಾಗಿ ಹರಿತಾರೆ. ಆವಾಗ ದೇವಿ ಅವಳ ಗಣ ಮತ್ತೊಂದು ಉಂಟಲ್ಲ, ಇಲ್ಲಿ ಹಾಯಿಗೊಳಿ ಅಂತಿತ್ತಲ್ಲ, ಹಾಯಿಗೊಳಿನ ಕಳಿಸಿ ಈ ಯಾವ್ದ ಕೆಂಡ ಮೇಲೆ ಬೀಳುದು ನೆಲಕ್ಕೆ ಬೀಳಿದ ಹಾಗೆ ನಿನ್ನ ನಾಲ್ಗೆ ಅಂತ ಹಾಕಿ ಅದನ್ನ ಕೆಂಡ ಪಾನ ಮಾಡಂತ ಅಂದ್ರೆಲ್ಲ ಕೆಂಡದ ಹೊಳೆಯನ್ನ ಹಾಯಿಗೊಳಿ ಪೂರ ತಿಂತಾನೆ. ಆವಾಗ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಕಡೆಗೆ ಕಲ್ಲಿನ ಕೋಟೆ ಮಾಡ್ತೇನೆ ನಾವು. ಕಲ್ಲಿನ ಕೋಟೆ ಮಾಡಿ ಅದರಲ್ಲಿ ಒಡಗಿಕೊಳ್ತಾರೆ ಯಾರು ರಕ್ಕಸ ದುರ್ಮುಖ ಕಲ್ಲಿನ ಕೋಟೆ ಮಾಡಿ ಅದ್ರೊಳಗೆ ಆಯ್ಕೊಳ್ತಾರೆ. ಆವಾಗ ಇಲ್ಲಿ ಕಲ್ಲು ಕುಟಿಕ ಅಂತ ಉಂಟಲ್ಲ, ಕಲ್ಲು ಕುಟಿಕ ಬರ್ಲಿಕ್ಕೆ ಹೇಳಿ ದೇವಿ ಅದನ್ನ ಒಡೆದು ಅವನ ಹೊರಗೆ ತೆಗಿತಾರೆ. ಅದ್ರ ಮೇಲೆ ಕಡೆಗೆ ಮತ್ತೆ ಬೊಬ್ಬರಿ ಅಂತ ಎಲ್ಲ ಗಣಗಳು ಎಲ್ಲ ಒಟ್ಟಿನಿಂದ 2-3 ಗಣ ಒಟ್ಟಾಗಿ ಅವನ ಸಂಹಾರ ಮಾಡ್ತವೆ. ಆಗಿನ ಮಹೋದರ ಹೋದ, ದುರ್ಮುಖ ಹೋದ ಕಡೆ ಲಾಸ್ಟಿಗೆ ಇವನ ಬರ್ತಾನೆ, ಯಾರು ಮಹಿಷಾಸುರ ಬರ್ತಾನೆ. ಮಹಿಷಾಸುರ ಬಂದು ಕೇಳಿ ಕಡೆ ದೇವಿಯಲ್ಲಿ ಅದೇ ರೀತಿ ಕೇಳುವಾಗ ಕಡೆಗೆ ಅವನಿಗೆ ಗೊತ್ತಾಗ್ತದೆ, ನಾನು ದೇವಿ ಕಡೆ ತ್ರಿಶೂಲ ಅವನಿಗೆ ಹೀಗೆ ಇಟ್ಟುಕೊಳ್ಳ ಅವನಿಗೆ ಜ್ಞಾನೋದಯ ಆಗ್ತದೆ. ಹಿಂದೆ ನಾನಿದ್ದದ್ದು ಇದರಲ್ಲಿ ಯಾವುದಂದ್ರೆ ಕೈಲಾಸ ಪರ್ವತದಲ್ಲಿ ನಾನು ಇದಾಗಿದ್ದಿದ್ದೇನೆ, ನಂದಿಯಾಗಿದ್ದೇನೆ, ಶಾಪದಿಂದ ಹೀಗಾಯಿತು, ಆದ್ರಿಂದ ನನಗೆ ಇನ್ನು ಮುಕ್ತಿ ಕೊಡು ಅಂತ ಹೇಳಿ ದೇವಿಯವನಿಗೆ ಮುಕ್ತಿ ಕೊಡ್ತಾರೆ.
ಇಲ್ಲಿ ಪೂಜಾ ವಿಷಯ ಅಂತೇಳಿ ಹೇಳಿದ್ರೆ ಇದು ಆಗಮೋಕ್ತ ದೇವಸ್ಥಾನ ಅಲ್ಲ. ಅಂದ್ರೆ ಹಿಂದೆ ರಾಜನ ಕಾಲದಲ್ಲಿ ಏನು ಆಗಮೋಕ್ತ ಅಂತೇಳಿ ಎಲ್ಲ ಪೂಜೆ ನಿತ್ಯ 3 2 ಕಡೆ ಬಲಿ, ನಿತ್ಯ ಬಲಿ ಅಥವಾ ಇದು ವಿಶೇಷ ಇದೆಲ್ಲ ಇಲ್ಲ. ಇಲ್ಲಿ ಇದು ನೂತನವಾಗಿ ಅಂದ್ರೆ ಸಾಧಾರಣ ಒಂದು 200-300 ವರ್ಷದ ಹಿಂದೆ ಆ ಎದುರಿನ ಇದ್ದದ್ದು ಅಂತಂದ್ರೆ ಅಮ್ಮನವ್ರ ವಿಗ್ರಹ ಪ್ರತಿಷ್ಠೆ ಮಾಡಿದ್ರು. ಈ ವಿಗ್ರಹ ಕೂಡ ವಿಚಿತ್ರ ವಿಗ್ರಹ, ರುಂಡಮಾಲೆ ಉಂಟು.
ಮತ್ತೆ ಕರ್ಣಕುಂಡಲ, ಆನೆ ಕರ್ಣಕುಂಡಲ ಉಂಟು ಕಿವಿಯಲ್ಲಿ.
ಓ. ಹಾ
ಚಕ್ರ ಮತ್ತೆ ಶಂಖ ವರದಾಭ್ಯಾಸ ಮೂರ್ತಿ ಲಕ್ಷಣ,
ಹಾ ಹಾ ಹಾ.
ಚತುರ್ಭುಜ.
ನಾಲ್ಕು ಭುಜ, ಅದು ಮೂರ್ತಿ ಲಕ್ಷಣ.
ಹಾ ಹಾ ಹಾ.
ನಾನು 5 ಅಡಿ ಎತ್ತರದ ವಿಗ್ರಹ.
ಹ್ಮ್ ಹ್ಮ್ ಹ್ಮ್.
ಇದ್ರ ಹಿಂದೆ ಪ್ರಧಾನವಾಗಿ ಆ ಹುತ್ತಕ್ಕೆ ಹಿಂದೆ ಆ ಹುತ್ತದ ಸುತ್ತು ನಾಗನ ಕಿರೀಟ ಇದ್ದಂಥ 8 ವಿಗ್ರಹ ಉಂಟು, ಮರದ ವಿಗ್ರಹಗಳು.
ಹಾ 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 ಹಾ.
ಅದು ನಿತ್ಯ ನಿತ್ಯ ಇದಕ್ಕೂ ಪೂಜೆ ಮಾಡುವಾಗ ಅಮ್ಮನವರಿಗೆ ಅದಕ್ಕೂ ಕೂಡ ಪೂಜೆ ಸಲ್ತದೆ.
ಪೂಜೆ ನಡೆಯುತ್ತೆ.
ಆ ಹುತ್ತಕ್ಕೂ ಕೂಡ ನಿತ್ಯ ಪೂಜೆ ಸಲ್ತದೆ.
ಹಾ.
ಇಲ್ಲಿ ತ್ರಿಕಾಲ ಪೂಜೆ ಪ್ರಥಮವಾಗಿ ಬೆಳಿಗ್ಗೆ 4:30ಗೆ ನಿರ್ಮಾಲ್ಯ ವಿಸರ್ಜನೆ ಪೂಜೆ, ಆನಂತರ 5 ಗಂಟೆಗೆ ಅಭಿಷೇಕ ಪೂಜೆ, 7 ಗಂಟೆಗೆ ಅಲಂಕಾರ ಪೂಜೆ, ಮಹಾಪೂಜೆ ಬೆಳಿಗ್ಗೆದು.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್.
ಮತ್ತು ಮಧ್ಯಾಹ್ನ ಪುನಃ 1 ಗಂಟೆಗೆ ಮಹಾಪೂಜೆ.
ಹಾ.
ಅಂದರೆ ಸಾಮಾನ್ಯವಾಗಿ ಸಂಕ್ಷೇಪದಲ್ಲಿ ಒಂದು ಪೂಜೆ ಮಾಡಿ ನೈವೇದ್ಯ ಮಾಡಿ ಪುನಃ ಮಧ್ಯಾಹ್ನಕ್ಕೆ 1 ಗಂಟೆಗೆ ಮಹಾಪೂಜೆ.
ಹ್ಮ್. ಹ್ಮ್.
ಸಂಜೆ ರಾತ್ರಿ 8 ಗಂಟೆಗೆ ರಾತ್ರಿ ಪೂಜೆ, ತ್ರಿಕಾಲ ಪೂಜೆ.
ಹಾ ಹಾ.
ಅಲ್ಲೂ ರಾತ್ರಿಗೂ ನೈವೇದ್ಯ ಇಂಥದ್ದೆಲ್ಲ ವಿಶೇಷವಾಗಿ ಆಗಬೇಕಾಗ್ತದೆ. ಮಧ್ಯಾಹ್ನ ಬಂದ ಭಕ್ತಾದಿಗಳಿಗೆ ಮಧ್ಯಾಹ್ನ ಮತ್ತು ರಾತ್ರಿಗೆ ವಿಶೇಷವಾಗಿ ಎಲ್ಲ ಬಂದು ಎಷ್ಟು ಜನ ಬಂದರೂ ಊಟಕ್ಕೆ ಉಂಟು.
ಹ್ಮ್.
1,000 1,500 ಜನ ಶಾಲೆ ಮಕ್ಕಳಿದ್ದಾರೆ.
ಹಾ.
ದೇವಸ್ಥಾನದ್ದೇ ಒಂದು ಕಾಲೇಜ್ ಉಂಟು, ಒಂದು ಹೈಸ್ಕೂಲ್ ಉಂಟು.
ಹಾ.
ಆ ಮಕ್ಕಳಿಗೆಲ್ಲ ನಿತ್ಯ ಸಂತರ್ಪಣೆ ಇದೆ.
ಹಾ.
ಕಾರಣ ಭಕ್ತರು ಒಂದು 2,500 ಜನ ಊಟಕ್ಕಿರ್ತಾರೆ ಮಧ್ಯಾಹ್ನ ಮತ್ತು ರಾತ್ರಿ ಪ್ರತಿನಿತ್ಯ.
ಹಾ ಹಾ. ಪ್ರತಿನಿತ್ಯ.
ಸಂಜೆ
ಶುಕ್ರವಾರ ಮಧ್ಯಾಹ್ನ ಒಂದು 5,000 ಜನ, ರಾತ್ರಿ 1,500 ಜನ ಊಟಕ್ಕಿರ್ತಾರೆ.
ಹ್ಮ್ ಹ್ಮ್.
ಬಂದವರು ಎಲ್ಲ ಬೆಳಿಗ್ಗೆ ದೂರದಿಂದ ಬಂದವರಿದ್ದರೆ ಅವರಿಗೆಲ್ಲ ಕಾಫಿ ತಿಂಡಿ ಕೆಲವರು ಇದ್ದಿದ್ರೆ ಕೊಡ್ತಾರೆ.
ಹಾ
ಶಾಲೆ ಮಕ್ಕಳಿಗೆ ಟೂರಿಸ್ಟ್ ಆಗಿ ಬರ್ತಾರೆ, ಅವರಿಗೆಲ್ಲ ಬೆಳಿಗ್ಗೆ ಕೂಡ ಕಾಫಿ ತಿಂಡಿ ಮಾಡಿ ಕೊಡ್ತಾರೆ.
ಹಾ
ಮತ್ತು ಮಧ್ಯಾಹ್ನ ಬೆಳಿಗ್ಗೆ ಇದಕ್ಕೆ ಭಕ್ತಾದಿಗಳ ಹರಕೆ ಸೇವೆ ಬೆಳಗಾತ 6 ಗಂಟೆ ಪ್ರಾರಂಭ ಆಗ್ತದೆ, ಸಂಜೆವರೆಗೂ ಇರ್ತದೆ.
ಹಾ ಹಾ
ಮತ್ತು ಮಧ್ಯಾಹ್ನ
ಬಂದು ನೋಡುದಿಲ್ಲ, ಓಪನ್ ಇರ್ತದೆ.
ಹಾ ಹಾ
ಮತ್ತು ವಿಶೇಷ ಮತ್ತು ನಿತ್ಯ ತುಲಾಭಾರ ಇರ್ತದೆ ಹರಕೆ ಹೇಳ್ಕೊಂಡವರದ್ದು.
ಹಾ ಹಾ
ದಿನ ಒಂದು 8-10 ಜನಕ್ಕಾದ್ರೂ ಇರ್ತದೆ. ಶುಕ್ರವಾರ ಒಂದು 50-75 ಜನರಿಗೆ ತುಲಾಭಾರ ಇಂಥದ್ದೆಲ್ಲ ಅವ್ರು ಹೇಳ್ಕೊಂಡು.
ಹಾ.
ಮತ್ತು ಯಕ್ಷಗಾನ 5 ಮೇಳ ಉಂಟು.
ಹಾ. ಹ್ಮ್ ಹ್ಮ್ ಹ್ಮ್.
ಅದು ಈ ಕಾರ್ತೀಕ ಮಾಸದ ಇದರಲ್ಲಿ ಸಂಕ್ರಮಣದ ಮಾರನೇ ದಿನ ಅಥವಾ ಒಳ್ಳೆಯ ದಿನ ನೋಡಿ ಶುರು ಮಾಡ್ತಾರೆ.
ಹಾ ಹಾ.
ಇನ್ನು ವೃಷಭ ಮಾಸ 10 ದಿನ ಹೋಗುವಾಗ ಅಂದರೆ ನಾನು ಜೂನ್ ಇದರವರೆಗೆ ಬೇರೆ ಹೊರಗಡೆ ತಿರುಗಾಟದ ಯಕ್ಷಗಾನ ಇರ್ತದೆ, 5 ಮೇಳ ಇರ್ತದೆ.
ಹಾ. ಹಾ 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 ಹಾ.
ಮತ್ತು ಮಳೆಗಾಲದಲ್ಲಿ ಈಗ ಜನ ಒತ್ತಡ ಜಾಸ್ತಿ ಆಗ್ಲಿಕ್ಕೆ ಹೋಗಿ ಮಳೆಗಾಲದಲ್ಲೂ ಕೂಡ ಎರಡು ಯಕ್ಷಗಾನ ಮಾಡ್ತಾರೆ, 2 ಆಟ ಇದು ಮಾಡ್ತಾರೆ.
ಹಾ.
ಮತ್ತು ಅಲಂಕಾರ ಪೂಜೆ, ಹೂವಿನ ಪೂಜೆ ಇದೆಲ್ಲ. ಮತ್ತು ಸಂಕ್ರಮಣದ ದಿನ ವಿಶೇಷ ಪೂಜೆ. ಮತ್ತು ಕುಂಭ ಸಂಕ್ರಮಣಕ್ಕೆ ಇಲ್ಲಿ ಜಾತ್ರೆ, ಮಧ್ಯಾಹ್ನ ಬ್ರಹ್ಮಕಲಶ ಉಂಟು.
ಹಾ ಹಾ.
ಸಂಕ್ರಮಣ ದಿನ ಬೆಳಿಗ್ಗೆ 25 ಬ್ರಹ್ಮಕಲಶ ಅಭಿಷೇಕ,
ಹಾ.
ಇದೆಲ್ಲ ಉಂಟು. ಸಂಜೆ
ಗಂಡಸರು
ಗೆಂಡ ಸೇವೆ ಉಂಟು.
ಹ್ಮ್ ಹ್ಮ್
ಅಂದರೆ 7 ಗಂಟೆಗೆ ಗೆಂಡದ ಮಂಗಳಾರತಿ ಅಂತೇಳಿ ಒಂದು ಮಾಡಿ, ಆ ಆರತಿಯಿಂದ ಅಲ್ಲಿ ದೀಪ ಹಚ್ಚಿ ಬೆಂಕಿ ಹಚ್ಚಿ ಗೆಂಡ ಮಾಡಿ ಇಡ್ತಾರೆ.
ಹಾ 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 ಹಾ
ರಾತ್ರಿ 11 ಗಂಟೆಗೆ ಪುನಃ ಗೆಂಡ ಸೇವೆ ಪ್ರಾರಂಭ ಆಗ್ತದೆ.
ಹಾ ಹಾ
3 ಗಂಟೆ ರಾತ್ರಿವರೆಗೆ ಇರ್ತದೆ. 3 ಗಂಟೆ ರಾತ್ರಿ ನಂತರ ಗೆಂಡ ಕೈದಾಗ್ತದೆ. ಸಣ್ಣ ಬಂದವರದ್ದೆಲ್ಲ ಕಾರಣ ಒಂದು 12,000 ಜನ, 15,000 ಜನವರೆಗೆ ಆಗ್ತದೆ.
ಹ್ಮ್
ಅವ್ರದ್ದೆಲ್ಲ ಗೆಂಡ ತೊಳೆದಾದ ನಂತರ ಅಲ್ಲಿ ನಾಗ ದೇವಸ್ಥಾನದಲ್ಲಿ ಹಾಲಿಟ್ಟು ಅಂತೇಳಿ ಒಂದು ಸೇವೆ ಮಾಡ್ತಾರೆ.
ಹಾ ಹಾ
ಹಾಲಿಟ್ಟಾದ ನಂತರ 3:30 ಗಂಟೆ ಆಗ್ತದೆ, 3:30 4 ಗಂಟೆ ಆಗ್ಬೋದು. ಇಲ್ಲಿ ದೊಡ್ಡ ರಂಗ ಪೂಜೆ ಶುರು ಆಗ್ತದೆ.
ನೀರಲ್ಲಿ
ಹಾ ಹಾ
ದೊಡ್ಡ ರಂಗ ಪೂಜೆ ಮುಗಿದ್ರಂತೆ ಉತ್ಸವ ಬಲಿ ಎಲ್ಲ ಆದ ನಂತರ ಅಲ್ಲಿ ದೇವಿ ವಾಲ್ಗ ಬೋಲ್ಗ ಮಂಟಪದಲ್ಲಿ ಅಲ್ಲಿ ಇದಾಗ್ತದೆ.
ಹಾ ಹಾ ಹಾ
ಅಲ್ಲಿ ಇಟ್ಟು ಎದುರು ಧಕ್ಕೆ ಬಲಿ ಮಾಡ್ತಾರೆ ವೈದ್ಯರು.
ಹಾ ಹಾ
ಬೆಳಗ್ಗೆ 6 ಗಂಟೆವರೆಗೆ ಇರ್ತದೆ. 6 ಗಂಟೆವರೆಗೆ ಇರ್ತದೆ. ಯಾವುದೇ ದೇವಸ್ಥಾನದಲ್ಲಿ ಗೆಂಡ ಮಾಡಿದರೆ ಆ ದೇವಸ್ಥಾನದಲ್ಲಿ ರಥೋತ್ಸವ ಮಾಡುವುದು.
ಹಾ ಹಾ ಹಾ
ಈ ಗೆಂಡ ಮಾಡುವಂತಹದ್ದು ರಥೋತ್ಸವ ಮಾಡುವುದು ಮಂದರ್ತಿಲಿ ಮಾತ್ರ, ಇಲ್ಲಿ ಒಂದೇ.
ಇದೊಂದೇ. ಹಾ
ಇಲ್ಲಿ ಒಂದೇ
ಮಾರ್ಕೆಟಲ್ಲಿ ಗಂಡ ಉಂಟು, ರಥ ಇಲ್ಲ.
ಹಾ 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 ಹಾ
ರಥೋತ್ಸವ ಮಾಡುವುದಿಲ್ಲ. ಇದು ಮಾತ್ರ ಇಲ್ಲಿ ಮಂದರ್ತಿಲಿ ಮಾತ್ರ ವಿಶೇಷ ಅಂತ ಹೇಳಿದರೆ ರಥೋತ್ಸವ ಉಂಟು, ಗೆಂಡೋತ್ಸವ ಉಂಟು.
ಈ ವಿಶೇಷ. ಹಾ ಹಾ
ಮಾತ್ರ ಇಲ್ಲಿ ಗೆಂಡೋತ್ಸವ ಆದಷ್ಟು ಜನ ಬೇರೆ ಯಾವ ದೇವಸ್ಥಾನದಲ್ಲೂ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಆ ದಿನ ರಾತ್ರಿ ಒಂದು 50,000 ರಿಂದ 60,000 ಜನ ಬರ್ತಾರೆ.
ಹಾ ಹಾ ಹಾ
ರಥೋತ್ಸವಕ್ಕೂ ಒಂದು 25 ಜನ ಸಾವಿರ ಜನ ಬರ್ತಾರೆ. ದೀಪೋತ್ಸವಕ್ಕೂ ಒಂದು 25,000 ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು 3 ದಿನ ಇಲ್ಲಿ ಜಾತ್ರಾ ವಿಶೇಷ.
ಹಾ
ಗರುಡ ಕಟ್ಟೋದಿಲ್ಲ. ಅಂದರೆ ಗರುಡ ಕಟ್ಟೋದು ಇಲ್ಲಿ ಮತ್ತೆ ಈ ರಥೋತ್ಸವಕ್ಕೆ ಒಂದು 10 ದಿನ ಮುಂಚೆ ಇಲ್ಲಿ ಮೇಲೆ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಉಂಟು, ಅದು ಬಳಗಾರರ ಪೂಜೆ.
ಹಾ ಹ್ಮ್ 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 ಹಾ
ಅಲ್ಲಿ ಮಾರಿ ಪೂಜೆ ಆಗ್ತದೆ.
ಹಾ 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 ಹಾ
ಮಾರಿ ಪೂಜೆ ಆದ ನಂತರ ಮಾರಿ ಪೂಜೆ ದಿನ ಇಡ್ತಾರೆ.
ಹಾ
ದಿನ ಇಟ್ಟ ನಂತರ ಈ ಊರಿನಲ್ಲಿ ಯಾರು ಏನು ಶುಭ ಕಾರ್ಯ ಮಾಡೋದಿಲ್ಲ.
ಹೌದಾ?
ಮದುವೆ ಆಗಲಿ, ಉಪನಯನ ಆಗಲಿ, ಗೃಹ ಪ್ರವೇಶಗಳಾಗಲಿ ಯಾವುದು ಮಾಡೋದಿಲ್ಲ.
ಹಾ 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 ಹಾ
ಈ ಮಾರಿ ಪೂಜೆ ಇದು ರಥೋತ್ಸವ ಅದೇ ದಿನ ಮಧ್ಯಾಹ್ನ ರಥಕ್ಕೆ ಗೂಡೇರಿಸುವುದು ಅಂತೇಳಿ ರಥ ಗೂಡು ರಥ ತುದಿಯಲ್ಲಿ ಒಂದು ಇರ್ತದಲ್ಲ ಅದನ್ನ ಇಡ್ತಾರೆ.
ಹಾ ಹಾ ಹಾ
ಆ ನಂತರ ರಥೋತ್ಸವದ ನಂತರ ಅದು 3 ದಿನ ಕಳೆದು ರಥ ಅದು ದೀಪೋತ್ಸವದ 3 ದಿನದ ನಂತರ ಗೂಡು ತೆಗಿತಾರೆ.
ಹಾ ಹಾ ಹಾ
ಆ ನಂತರ ಇಲ್ಲಿ ಊರಿನಲ್ಲೆಲ್ಲ ಶುಭ ಕಾರ್ಯ ಅಥವಾ ಪ್ರಯಾಣ ಇದಕ್ಕೆಲ್ಲ ಅನುಕೂಲ ಅಷ್ಟುವರೆಗೆ ಇದೆ.
ಹ್ಮ್
ಇಲ್ಲಿ ಪ್ರಧಾನ ಹುತ್ತ.
ಆಯ್ತು.
ಆ ಹುತ್ತು ಸುತ್ತ 8 ಮೂರ್ತಿಗಳುಂಟು, ಮರದ ಮೂರ್ತಿಗಳು ಇಷ್ಟಿಷ್ಟು ಎತ್ತರದ್ದು, ಅದೇ ಪ್ರಧಾನ.
ಹಾ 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 ಹಾ
ಎದುರು ಅಮ್ಮನವರ ವಿಗ್ರಹ. ಇದಕ್ಕೆ ನಿತ್ಯ ಪೂಜೆ, ತ್ರಿಕಾಲ ಪೂಜೆ.
ಹ್ಮ್ ಹ್ಮ್
ಆ ಹುತ್ತ ಬೆಳೆಯಲ್ವ?
ಇಲ್ಲ ಹುತ್ತ ಈಗ ಮುಂಚೆ ಎಲ್ಲ ಬೆಳೀತಿತ್ತಂತೆ.
ಹಾ
ಸುಮಾರು ಈಗ 52ನೇ ಇಸ್ವಿಯಲ್ಲಿ ಈ ಒಳಗಿನ ಗರ್ಭಗುಡಿ ಕಟ್ಟಿದ್ದು.
1900.
52ನೇ ಇಸ್ವಿಯಲ್ಲಿ ಅಷ್ಟುವರೆಗೂ ಬೆಳೀತಿತ್ತಂತೆ.
ಹಾ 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 ಹಾ
ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಅಲ್ತಾರಿನಲ್ಲಿ ಒಬ್ಬರು ಪಾತ್ರಿಗಳಿದ್ರು.
ಹಾ ಹಾ ಹಾ
ಇಲ್ಲಿ ಹುತ್ತ ಪ್ರತಿಯೊಂದು ಹುಲ್ಲು ಮಾಡು, ಈ ತಾಮ್ರದ ಮಾಡಿರಲಿಲ್ಲ.
ಹ್ಮ್ ಹಾ ಹಾ ಹಾ
ಆ ಹುಲ್ಲು ಮಾಡಿರುವಾಗ ಅದು ಪ್ರತಿ ವರ್ಷವೂ ಹುತ್ತ ದೊಡ್ಡದಾಗುತ್ತೆ, ಆ ಮಾಡಿಗೆಲ್ಲ ಒರ್ಲೆ ಬರುತ್ತೆ.
ಹಾ ಹಾ
ಇದು ಒಂದ್ಸಲ ನಾವು ಅಲ್ಲಿ ಆ ಮಾಡಿ ಬೇರೆಯವರು ಇದು ಮಾಡಿ ಮಾಡಿದ ನಂತರ ಅಶುದ್ಧ ಆಗ್ತದೆ.
ಹ್ಮ್ ಹ್ಮ್
ಆ ಹುತ್ತಕ್ಕೆ ತಾಕೊಂಡಿದ್ದಂಥ ಮಾಡನ್ನು ಮುಟ್ಟುದು ಸರಿಯಲ್ಲ ಅಂತೇಳಿ ಹೇಳಿ ಅದಕ್ಕೆ ನಾವು ಇಲ್ಲಿ ಇದು ಆಗ ಕೇಳಿದ್ರಂತೆ, ನಾವು ಇನ್ನು ಇದು ಇಷ್ಟೇ ಹತ್ರ ಹುತ್ತ ಎದ್ರೆ ಈ ಮಾಡಿ ಕಟ್ಟಲಿಕ್ಕೂ ಆಗುದಿಲ್ಲ, ಮತ್ತೆ ಇದು ಮಾಡಲಿಕ್ಕೂ ಆಗುದಿಲ್ಲ.
ಹಾ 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 ಹೌದು ಹೌದು. ಹಾ ಹಾ
ಪ್ರತಿ ವರ್ಷವೂ ನಾವು ದೊಡ್ಡದು ಮಾಡ್ತಾ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏನಾದ್ರು ಒಂದು ಪರಿಹಾರ ಕೊಡ್ಬೇಕಂತೇಳಿ ಇಲ್ಲಿ ಪಾತ್ರೆಗಳ ಹತ್ರ ಕೇಳ್ತಾರೆ ದರ್ಶನ.
ಹ್ಮ್ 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 ಹ್ಮ್
ಅವರು ಒಂದು ಗೆರೆ ಹೇಳ್ತಾರೆ, ಈ ಇದಕ್ಕೆ ಬೀಳ್ತದೆ ಹುತ್ತ, ಆನಂತರ ಹುತ್ತ ಬೆಳೆದಿಲ್ಲ, ನೀವು ಅಲ್ಲಿಗೆ ತಾಮ್ರದ ಮಾಡೇ ಮಾಡಿಬಿಡಿ ಅಂತೇಳಿ ಇಲ್ಲಿ ಮುಕ್ತೇಶ್ವರ ಹತ್ರ ಹೇಳಿದರು.
ಓ ಬೆಳಿಲಿಲ್ಲ. ಹಾ ಹಾ
ಅವ್ರು ಹೇಳಿದ ಇದ್ರ ಪ್ರಕಾರ 8 ದಿನದೊಳಗೆ ಅಷ್ಟಕ್ಕೆ ಹುತ್ತ ತುಂಡಾಗಿ ಬಿತ್ತು.
ಹಾ ಹಾ ಓ
ಆ ಹುತ್ತದ ಮತ್ತೆ ಆ ಹುತ್ತ ಬೆಳೀಲಿಲ್ಲ. ಈಗ ಸಣ್ಣ ನೆಲದಿಂದ 18 ಫೀಟ್ ಎತ್ತರದವರೆಗೆ ಅಲ್ಲಿ ಹಿಂದ್ಗಡೆ ಇದು ಕಾಣ್ತದೆ, 18 ಫೀಟ್ ಎತ್ತರದವರೆಗೆ ಆ ಹುತ್ತ ಉಂಟು.
ಹಾ ಹಾ 18. ಹಾ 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 ನೋಡು. ಹಾ ಹಾ ಹಾ
ಮತ್ತು ಅದೀಗ ಬೆಳೆದಿಲ್ಲ. ಮುಂಚೆ ನಾವು ಸಣ್ಣ ಪ್ರಾಯದಲ್ಲಿರುವಾಗ ನಮ್ಮ ತಂದೆ ಪೂಜೆ ಮಾಡುವಾಗಲೆಲ್ಲ ಯಾವಾಗಲೂ ಹಾವು ಕಾಣಿಸ್ತಾ ಇರುತ್ತೆ.
ಹೌದಾ?
ಈಗ ಸುಮಾರು ವರ್ಷದಿಂದ ಹಾವು ಕಾಣ್ತಾ ಇಲ್ಲ.
ಹಾ ಹಾ
ಇಲ್ಲಾಂದ್ರೆ ಆಸ್ಪಾಸೆಲ್ಲ ಬರ್ತದೆ ಹೋಗ್ತದೆ, ಅದಕ್ಕೇನು ಇದೆಲ್ಲ.
ಹಾ
ಆದರೂ ಇಲ್ಲಿ ದೇವರು ಹಿಂದ್ಗಡೆ ಹಾವು ಕಂಡದ್ದಿಲ್ಲ.
ಹಾ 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 ಹಾಗೆ.
ನಾನು 70ನೇ ಇಸ್ವಿ 72ನೇ ಇಸ್ವಿಲಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ದೆ.
ಹೌದಾ? ಹಾ
22ನೇ.
ಪೂಜೆ ಮಾಡಬೇಕಾದ್ರೆ ಮದುವೆ ಆಗಬೇಕು, ಮದುವೆ ಆಗದೆ ಇಲ್ಲಿ ಪೂಜೆ ಮಾಡಲಿಕ್ಕಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಆ ಪೂಜೆಗೆಲ್ಲ ವಿಶೇಷ ನಿಯಮ ಇದೆಲ್ಲ.
ಹಾ ಹಾ ಹಾ
ಅಲ್ಲಿ
ಅಂದ್ರೆ ಈಗ ಕುಂದಾಪುರದವರು ಆಗಿರ್ಬೋದು, ಈ ಭಾಗದವ್ರು ಆಗಿರ್ಬೋದು, ಅಂದ್ರೆ ಒಂದು ಮಾತಿದೆ, ಮಾರ್ನಕಟ್ಟೆ ಬ್ರಹ್ಮ ಅವ್ರ ಕೈ ಬಿಡಲ್ಲ, ಮತ್ತೆ ಮಂದಾರ್ತಿ ಅಮ್ಮ ಅವ್ರ ಕೈ ಬಿಡಲ್ಲ ಅಂತ. ಈ ಮಾತು
ಇಲ್ಲಿ ಆ ಕಾರ್ಣಿಕ ಎಲ್ಲ ಜಾಸ್ತಿ ಉಂಟು.
ಕಾರಣಿಕ.
ಕಾರ್ಣಿಕ ಅಂತೇಳಿ ಒಂದು ಶಕ್ತಿ, ಆ ದೇವರ
ಹೌದೌದು.
ಹಾ ಹಾ
ಹತ್ರ ಒಂದು ಶಕ್ತಿ ತುಂಬ ಜಾಸ್ತಿ ಉಂಟು.
ಹಾ
ಹಾ.
ಹೇಳಿದ್ದೆಲ್ಲ ನಡೆದು ಹೋಗ್ತದೆ, ಆಗ್ತದೆ.
ಹಾ ಹಾ
ಹೆಚ್ಚಿನವರು ಅವ್ರು ಏನು ಪ್ರಾರ್ಥನೆ ಇಟ್ಟಿದ್ರು ಅಥವಾ ಏನು ಅವರವ್ರ ಭಾವಕ್ಕೆ ಸರಿಯಾಗಿ ದೇವರ ಅನುಗ್ರಹ ಖಂಡಿತ ಕೊಟ್ಟೆ ಕೊಡ್ತಾರೆ.
ಹ್ಮ್ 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 ಹ್ಮ್
20 ವರ್ಷ ಬುಕ್ಕಿಂಗ್ ಉಂಟು ಯಕ್ಷಗಾನ.
ಯಕ್ಷಗಾನ 20 ವರ್ಷ, 5 ಮೇಳ 7 ಮೇಳ ಇದ್ರು ಇನ್ನು 20 ವರ್ಷಕ್ಕೆ ಆಟದ ಹರಕೆ
ಹೌದು ಹೌದು.
ಹಾಗೆ.
ಇದು ಮಾಡಿದ್ದು ಉಂಟು.
ಹಾ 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 ಹಾ
ವಿಗ್ರಹ ಹಾಗೆ ಈ ರೀತಿ ವಿಗ್ರಹ ಸಾಧಾರಣ ಎಲ್ಲೂ ಇಲ್ಲ. ಯಾಕಂದ್ರೆ ನಾವು ರುಂಡಮಾಲೆ ಇರುವಂಥ ವಿಗ್ರಹ, ಕರ್ಣಕುಂಡಲ, ಆನೆ ಕರ್ಣಕುಂಡಲ, ಇಂಥ ವಿಗ್ರಹ ಎಲ್ಲೂ ಇಲ್ಲ.
ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲ. ಹಾ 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 ಹಾ
ಇದು ಮಾತ್ರ ಇಲ್ಲಿ ವಿಶೇಷ.
ಓ ಏಕೈಕ. ಹ್ಮ್ 5 ಅಡಿ.
5 ಅಡಿ ಹತ್ರ ಉಂಟು ವಿಗ್ರಹ.
ಭಾರಿ ಚಂದ ಉಂಟು ವಿಗ್ರಹ, ಭಾರಿ ಚಂದ ವಿಗ್ರಹ.
ಹಾ ಹಾ.
ಇಷ್ಟು ಚಂದದ ವಿಗ್ರಹವು ಕೂಡ ಇಲ್ಲಿ ಎಲ್ಲ ಇರೋದು 3 ಅಡಿ ಹತ್ರ, 2 ಅಡಿ ಹತ್ರ, 3 ಅಡಿ ಹತ್ರದ ವಿಗ್ರಹ ಇರೋದು ಎಲ್ಲ.
ಹ್ಮ್. ಹಾ ಹಾ ಹಾ. ಹಾ.
ಇದು ಮಾತ್ರ 5 ಅಡಿ ಹತ್ರದ.
5 ಅಡಿ.
ಇಲ್ಲಿ ಅಭಿಷೇಕ ಮಾಡೋದು ಕರೆಕ್ಟ್ ತರ್ಬೇಕು.
ಹಾ ಹಾ ಹಾ.
ಅಭಿಷೇಕ ಮಾಡುವಾಗ ಅಲಂಕಾರಕ್ಕೆ ಅಭಿಷೇಕ ಮಾಡುವಾಗ
ಹಾ ಹಾ.
ಅದೇ ಬೆಳಿಗ್ಗೆ 4:30ಗೆ ನಿರ್ಮಾಲ್ಯ ವಿಸರ್ಜನೆ ಪೂಜೆ ಆಗ್ತದೆ. ಬಾಗಿಲು ತೆಗಿತೇವೆ, ಕೂಡಲೇ ನಿರ್ಮಾಲ್ಯ ಪೂಜೆ ಮಾಡುವಂಥದ್ದು.
ಹಾ ಹಾ. ಹ್ಮ್.
6 ಗಂಟೆವರೆಗೆ ಅದೇ ನಿರ್ಮಾಲ್ಯ ವಿಸರ್ಜನೆ ಪೂಜೆ ಎಲ್ಲ ಇರ್ತದೆ. 6 ಗಂಟೆ ನಂತರ ಅಭಿಷೇಕ, 7 ಗಂಟೆವರೆಗೆ ಅಲಂಕಾರ ಪೂಜೆ 8 ಗಂಟೆಗೆ ಮುಗಿಯುತ್ತೆ.
ಹ್ಮ್. ಹಾ ಹಾ.
ಅನ್ನ ಎಲ್ಲ ನೈವೇದ್ಯ ಆಗಬೇಕು. ಬೆಳಿಗ್ಗೆ ಹಾಲು ಪರಮಾನ್ನ ಅನ್ನ ಎಲ್ಲ ನೈವೇದ್ಯ ಆಗಬೇಕು.
ಹಾ ಹಾ.
ಮಧ್ಯಾಹ್ನಕ್ಕೆ ಈಗ ಒಂದು ಹಣ್ಕಾಯಿನೂ ನೈವೇದ್ಯ ಮಾಡಿ ಕೊಟ್ಟರು ನಡೀತದೆ. ರಾತ್ರಿ ವಿಶೇಷ ಪುನಃ ಪುನಃ ನೈವೇದ್ಯ ಅನ್ನ ಇದೆಲ್ಲ.
ಹಾ ಹಾ.
ಇದ್ರೆ ಅಭಿಷೇಕ.
ರಂಗ ಪೂಜೆ ಇದ್ದರೆ ಈಗ ಇನ್ನು ಮೊನ್ನೆ ಅಮಾವಾಸ್ಯೆಯಿಂದ ರಂಗ ಪೂಜೆ ಶುರು ಆಗ್ತದೆ.
ಹಾ ಹಾ.
ಈಗ ಬೆಳ್ಳಿ ರಥ ಮಾಡಿದ್ದಾರೆ.
ಹಾ ಹಾ ಹಾ.
ಆ ಬೆಳ್ಳಿ ರಥೋತ್ಸವ ರಂಗ ಪೂಜೆ ಮಾಡಿ ಮಾಡೋದಿದ್ರೆ ಬೇರೆ ದಿನ ಮಾಡಬಾರ್ದು ಅಂತೇಳಿ ಹೇಳಿದ್ದಾರೆ.
ತುಂಬಾ ತುಂಬಾ ಸೊಗಸಾಗಿ. ಹಾ. ಹೌದಾ?
ಯಾಕಂದರೆ ಅಲ್ಲಿ ಪ್ರಶ್ನೆ ಆರೂಢ ಪ್ರಶ್ನೆ ಇಟ್ಟಿದ್ರು, ನೀವು ಪೂಜೆ ಮಾಡಿ ರಂಗ ರಥೋತ್ಸವ ಮಾಡೋದಿದ್ರೆ ಈ ರಂಗ ಪೂಜೆ ಮಾಡಿಯೇ ಮಾಡಬೇಕು.
ಹಾ.
ಯಾಕಂದ್ರೆ ಇಲ್ಲಿ ನಿತ್ಯ ಬಲಿ ಇಲ್ಲ.
ಹಾ ಹಾ.
ನಾವಿಲ್ಲಿ ಆ ವೃಷಭ ಮಾಸ ಸಂಕ್ರಮಣಕ್ಕೆ ನಾವು ಏನು ರಂಗ ಪೂಜೆ ಕೈದು ಮಾಡ್ತೇವೆ, ಆ ನಂತರ ಇಲ್ಲಿ ರಂಗ ಪೂಜೆ ಆಗುವುದಿಲ್ಲ.
ಹಾ ಹಾ. ಹಾ ಹಾ ಹಾ.
ಅದು ಮಾಡಬೇಕಾದ್ರೆ ಮೊನ್ನೆ ಕಾರ್ತಿಕ ಅಮಾವಾಸ್ಯೆ ಬರಬೇಕು. ಅಂದರೆ ದೇವಸ್ಥಾನದ ವತಿಯಿಂದ ಒಂದು ದೀಪೋತ್ಸವ ಅಂತೇಳಿ, ದೀಪೋತ್ಸವದ ಬದಲಿಗೆ ರಂಗಪೂಜೆ, ಆ ನಂತರ ಈಗ ರಂಗಪೂಜೆ.
ಹಾ. ಹಾ ಹಾ ಹಾ. ಹಾ.
ರಂಗಪೂಜೆ ಇದ್ದಲ್ಲಿ ಉತ್ಸವ ಬಲಿ ಎಲ್ಲ ಇರ್ತದೆ. ಸಂಜೆ 6 ಗಂಟೆಗೆ ಪೂಜೆ ಶುರು ಆಗ್ತದೆ, ರಾತ್ರಿ 9:30ಗೆ ಆಗ್ತದೆ.
ಹ್ಮ್ ಹ್ಮ್. ಹಾ.
ಉತ್ಸವ ಬಲಿ ಪೂಜೆ, ಒಳಗೆ 3 ಸುತ್ತು ಹೊರಗೆ 3 ಸುತ್ತು ಬಲಿ ಪೂಜೆ, ಬಲಿ ಹಾಕೋದೆಲ್ಲ ನಿತ್ಯ ಬಲಿ ಹಾಕೋದಿಲ್ಲ.
ಎಲ್ಲ. ಹಾ ಹಾ ಹಾ.
ರಂಗಪೂಜೆ ಇದ್ರೆ ಮಾತ್ರ ಬಲಿ, ರಂಗಪೂಜೆ ಇದ್ರೆ ಮಾತ್ರ ಅಭಿಷೇಕ, ರಾತ್ರಿ ಇಲ್ಲಿದ್ರೆ ಅಭಿಷೇಕ.
ಹಾ. ಗುರುಗಳೇ, ಈ ಮಾಹಿತಿ ಕೊಟ್ಟು ಇಡೀ ವೀಕ್ಷಕರಿಗೆ, ಕರ್ನಾಟಕ ಜನತೆಗೆ ಈ ಸೊಗಸಾದ ನಿಮ್ಮ ಮಾತುಗಳಿಂದ ಈ ವಿಷಯ ತಿಳಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ದೇವಿಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಲಿ, ನಿಮಗೂ ಎಲ್ಲ ಒಳ್ಳೇದು ಮಾಡಲಿ ಆ ದೇವಿ.
ಹಾ. ಖಂಡಿತ ಖಂಡಿತ ಗುರು.
ಬನ್ನಿ ಮತ್ತೆ ಮತ್ತೆ ಬನ್ನಿ.